ನಮಸ್ಕಾರ friends, my car my hobby YouTube ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತ. ಇವತ್ತು ನಾನು ಪೋರ್ಟಬಲ್ ವ್ಯಾಕ್ಯೂಮ್ ಕ್ಲೀನರನ್ನು ತಂದಿದ್ದೇನೆ. ಅದರ ಬಗ್ಗೆ ಸ್ವಲ್ಪ ಮಾಹಿತಿಯನ್ನು ಕೊಡುತ್ತೇನೆ. ಬನ್ನಿ ಈಗ ವಿಡಿಯೋ ಶುರು ಮಾಡೋಣ. ಇದು ನೋಡಿ, ಪೋರ್ಟಬಲ್ ವ್ಯಾಕ್ಯೂಮ್ ಕ್ಲೀನರ್ನ ಬಾಕ್ಸ್. ಇದು 3 in 1 vacuum cleaner ಆಗಿದೆ. ಯಾವುದೇ ಕಂಪ್ನಿಯಿಂದ ಕೊಟ್ಟಿಲ್ಲ. ಇದು ನೋಡಿ, ಅಷ್ಟೇನ ಒಳ್ಳೆಯದು ಅಲ್ಲ, ಅಷ್ಟು ಕೆಟ್ಟದ್ದು ಅಲ್ಲ, ಚೆನ್ನಾಗಿದೆ. ಮೀಡಿಯಮ್ ಸೈಜಲ್ಲಿ ಚೆನ್ನಾಗಿದೆ. ನಾನು ತಂದಿದ್ನೆ 400 ರೂಪಾಯಲ್ಲಿ ತಂದಿದ್ದೇನೆ. 400 ರೂಪಾಯಿ ವರ್ತ್ ಆಫ್ ಮನಿ ಅನ್ಬೋದು. ನೋಡಿ, ಇದು vacuum cleaner, portable vacuum cleaner. ನೋಡಿ, ಇಲ್ಲಿ ಚಾರ್ಜಿಂಗ್ ಮಾಡೋದು. ಇದಕ್ಕೆ ಕಾಪಾ ಫಿಲ್ಟರ್ ಅಂತ ಬರುತ್ತೆ. ಇದು ಮುಂದಿಂದು ರಿಮೂವ್ ಮಾಡಬಹುದು, ರಿಮೂವ್ ಮಾಡಿ ಡಸ್ಟನ್ನು ತೆಗೆಯಬಹುದು. ನೋಡಿ, ಇದಕ್ಕೆ ಪೈಪ್ ಇಷ್ಟು ಲಾಂಗ್ ಪೈಪನ್ನು ಕೊಟ್ಟಿದ್ದಾರೆ ಮತ್ತು ಬ್ರಷನ್ನು ಕೊಟ್ಟಿದ್ದಾರೆ. ನಾನು ಬ್ರಷ್ ಮತ್ತು ಪೈಪನ್ನು ಕರೆಕ್ಟ್ ಮಾಡಿದ್ದೇನೆ, ಯಾಕಂದರೆ ಇಲ್ಲೆಲ್ಲ ಕ್ಲೀನ್ ಮಾಡೋದಕ್ಕೋಸ್ಕರ ಮಾಡಿದ್ದೇನೆ. ಮತ್ತು ಚಾರ್ಜಿಂಗ್ ಡಾಟಾ ಕೇಬಲನ್ನು ಕೊಟ್ಟಿದ್ದಾರೆ. ಅದು ಮನೆಯಲ್ಲೇ ಇರ್ಬೋದು. ಚಾರ್ಜಿಂಗ್ ಡಾಟಾ ಕೇಬಲ್ ಸ್ವಲ್ಪ ಒಂದು ಇಂಚು ಅಷ್ಟೇ ಉದ್ದ ಇದೆ, ಅಷ್ಟೇ ಉದ್ದ. ಅಡಾಪ್ಟರ್ ಕೊಟ್ಟಿಲ್ಲ, ಬರೀ ಚಾರ್ಜಿಂಗ್ ಡಾಟಾ ಕೇಬಲ್ ಅಷ್ಟೇ ಕೊಟ್ಟಿದ್ದಾರೆ. ಬನ್ನೀಗ ನನ್ನ ಕಾರ್ ಫ್ಲೋರನ್ನು ಕ್ಲೀನ್ ಮಾಡೋಣ. ನೋಡಿ, ಇಲ್ಲೆಲ್ಲ ಎಷ್ಟು ಡಸ್ಟ್ ಆಗಿದೆ ಅಂತ ನೋಡಿ. ಕ್ಲೀನ್ ಮಾಡೋಣ, ನೋಡೋಣ ಹೇಗಿದೆ ಅಂತ ನೋಡೋಣ.
ನೋಡಿ ಗೆಳೆಯರಿ, ಇಲ್ಲಿ ಸ್ವಲ್ಪ ಕಸವನ್ನು ತಂದು ಇಟ್ಟಿದ್ದೇನೆ. ಇದು ಕಸ ಎಲ್ಲ ಕಲ್ಲುಗಳು. ಇದು ವ್ಯಾಕ್ಯೂಮ್ ಮಾಡಿ ತೋರಿಸುತ್ತೇನೆ, ಕಲೆಕ್ಟ್ ಆಗುತ್ತೆ ಅಂತ ನೋಡೋಣ. ಇದು ನೋಡಿ vacuum cleaner ನೋಡಿ, ಸ್ಟಾರ್ಟ್ ಮಾಡಿದ್ದೇನೆ. ಇಲ್ಲ, ಕಲೆಕ್ಟ್ ಆಗಿಲ್ಲ. ನೋಡಿ, ಕಲೆಕ್ಟ್ ಆಗಿಲ್ಲ. ಇದು ಸಣ್ಣ ಸಣ್ಣ ಕಸದ ಕಣಗಳು ಮಾತ್ರ ಕಲೆಕ್ಟ್ ಆಗುತ್ತೆ, ದೊಡ್ಡ ಕಲ್ಲುಗಳು ಅವೆಲ್ಲ ಕಲೆಕ್ಟ್ ಆಗೋದಿಲ್ಲ. ಅದಕ್ಕೆ ಇದು ಸ್ವಲ್ಪ ವರ್ತ್ ಆಫ್ ಮನಿ ಅನ್ಬೋದು. ಏಕೆಂದರೆ ನಾನು 400 ರೂಪಾಯಲ್ಲಿ ತಂದಿದ್ದೇನೆ, ಅದಕ್ಕೆ ವರ್ತ್ ಆಫ್ ಮನಿ. ನೋಡಿ ಗೆಳೆಯರೆ, ಇಲ್ಲಿ ಸ್ವಲ್ಪ ನೀರು ಬಿದ್ದಿದೆ. ಯಾವ ರೀತಿ ಕಲೆಕ್ಟ್ ಮಾಡುತ್ತೆ ಅಂತ ನೋಡಿ. ನೋಡಿ ಗೆಳೆಯರೆ, ಅಷ್ಟೇನು ಕಲೆಕ್ಟ್ ಮಾಡೋದಿಲ್ಲ, ಸ್ವಲ್ಪ ಬೆಟರ್ ಅನ್ನಿಸಬಹುದು. 400 ರೂಪಾಯಿ ಅಲ್ವಾ, ಅದಕ್ಕೆ ಸ್ವಲ್ಪ ಬೆಟರ್ ಅನ್ನಬಹುದು. ನೋಡಿ ಗೆಳೆಯರೆ, vacuum cleaner ನಾನು ಕನೆಕ್ಟ್ ಮಾಡಿ ಇಟ್ಟಿದ್ದೇನೆ. ಡಸ್ಟ್ ಕಲೆಕ್ಟ್ ಆದಾಗ ಇಲ್ಲೆಲ್ಲ ಡಸ್ಟ್ ಬರುತ್ತೆ. ಇದು ಗ್ಲಾಸ್ ಮಾತ್ರ ಹಿಂಗೆ ಈ ಥರ ತೆಗೆಯಬಹುದು. ಅಲ್ಲಿ ಕಾಪಾ ಫಿಲ್ಟರ್ ಇದೆ, ಆ ಫಿಲ್ಟರನ್ನು ತೆಗೆದು ಡಸ್ಟನ್ನು ಕಲೆಕ್ಟ್ ಆದ ಡಸ್ಟ್ಬಿನ್ನಲ್ಲಿ ಹಾಕಬಹುದು. ಕಾಪಾ ಫಿಲ್ಟರ್ ಏನಾದರೂ ಡಸ್ಟ್ ಏನಾದರೂ ಹೊಲಸು ಆದರೆ, ಭಾಳ ಹೊಲಸಾದರೆ ಅದನ್ನು ಪ್ರೆಷರ್ ನಲ್ಲಿಯಿಂದ ವಾಶ್ ಮಾಡಿ ಬಿಸಿಲಿಗೆ ಇಟ್ಟು ಆಮೇಲೆ ಯೂಸ್ ಮಾಡಬಹುದು. ಈಗ vacuum cleaner ನ ಚಾರ್ಜಿಂಗ್ ಕಡಿಮೆ ಆಗಿದೆ, ಅದಕ್ಕೋಸ್ಕರ ಈಗ ಚಾರ್ಜಿಂಗ್ ಮಾಡುತ್ತೇನೆ.
ಇದು ಸ್ವಲ್ಪ ಬೆಸ್ಟ್ vacuum cleaner ಅನ್ನಿಸುತ್ತೆ, ಏಕೆಂದರೆ ವ್ಯಾಲ್ಯೂ ಫಾರ್ ಮನಿ. ನಾನು 400 ರೂಪಾಯಿದಲ್ಲಿ ತೊಗೊಂಡಿದ್ದೇನೆ. 400 ರೂಪಾಯಿಗೆ ವರ್ತ್ ಆಫ್ ಮನಿ ಅನ್ನಬೋದು. ಅಷ್ಟೇನು ಒಳ್ಳೆಯದಲ್ಲ, ಅಷ್ಟೇನು ಕೆಟ್ಟದ್ದು ಅಲ್ಲ.
ನೋಡಿ ಗೆಳೆಯರೇ, ಇದು vacuum cleaner charging ಖಾಲಿಯಾಗಿತ್ತು. ಅದಕ್ಕೆ ನಾನು ಮನೆಯಲ್ಲೇ ತಂದು ಚಾರ್ಜಿಂಗ್ ಮಾಡಿದ್ದೇನೆ. ಇದಕ್ಕೆ ಮನೆಯಲ್ಲೇ ತಂದು ಅಡ್ಯಾಪ್ಟರ್ನಿಂದ ಚಾರ್ಜಿಂಗ್ ಮಾಡಬೇಕಂತ ಏನಿಲ್ಲ, ಪವರ್ ಬ್ಯಾಂಕನ್ನು ಇದ್ದರೂ ಸಾಕು, ಚಾರ್ಜಿಂಗ್ ಆಗುತ್ತೆ. ಅದು ಡಾಟಾ ಕೇಬಲ್ ಒಂದು ಕನೆಕ್ಟ್ ಮಾಡಬೇಕು ಅಷ್ಟೇ. ಈಗ ಚಾರ್ಜಿಂಗ್ ಫುಲ್ ಆಯಿತು, ಈಗ ಫುಲ್ ಆಗಿದೆ. ಈಗ ನೋಡಿ, ಇದು vacuum cleaner ಅಷ್ಟೇನು ವ್ಯಾಲ್ಯೂಬಲ್ ಇಲ್ಲ ನನ್ನ ಕಾರಿಗೆ. ಅದಕ್ಕೆ ಈ vacuum cleaner ನಮ್ಮ ಅಂಗಡಿಯಲ್ಲೇ ತಗೊಂಡು ಇಡ್ತೇನೆ. ನಾನು ಮತ್ತೊಂದು ಹೊಸ vacuum cleaner ತಗೊಳ್ಳುತ್ತೇನೆ. ಇದು vacuum cleaner ತಂದು ಒಂದು ವಾರದ ಮೇಲೆ ಆಯಿತು. ನಾನು ಇದು vacuum cleaner 5ನೇ ತಾರೀಕು ತಂದಿದ್ದೇನೆ. ಮಧ್ಯದಲ್ಲಿ ಒಂದು ಸಲ ಆಫ್ ಆಯಿತು. ನಾನು ಎಲ್ಲ ಬಿಚ್ಚಿ ಎಲ್ಲ ಮೋಟ್ರೆಲ್ಲ ನೋಡಿ ಚಾಲೂ ಮಾಡಿದ್ದೆ. ಈಗ ಚೆನ್ನಾಗಿದೆ. ಈಗ ನೋಡಿ, ನೀವು ಒಂದ್ಸಲ ಪರ್ಚೇಸ್ ಮಾಡಿ ನೋಡಿ, ಚೆನ್ನಾಗಿದೆ. ವ್ಯಾಲ್ಯೂ ಫಾರ್ ಮನಿ ಚೆನ್ನಾಗಿದೆ ಇದು vacuum cleaner. 400 ರೂಪಾಯಿ ವ್ಯಾಲ್ಯೂ ಫಾರ್ ಮನಿ ಅನ್ನಬಹುದು.
ಈ ವಿಡಿಯೋದಲ್ಲಿ ಇಷ್ಟೇ. ಮತ್ತು ಮುಂದಿನ ವಿಡಿಯೋದೊಂದಿಗೆ ನಾನು ಸಿಗುತ್ತೇನೆ. ಈ ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಬಟನನ್ನು ಪ್ರೆಸ್ ಮಾಡಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು ಗೆಳೆಯರೇ. ಈಗ ಚಾರ್ಜಿಂಗ್ ಮಾಡುತ್ತೇನೆ.